ಎಲ್ರಿಗೂ ನಮಸ್ಕಾರ. ನಾನು ಈಗ ಒಂದು ಆರ್ ಅಶೋಕ್ ವಿಡಿಯೋ ನೋಡಿದೆ. ಸೊ ಅದರಲ್ಲಿ ಹೇಳ್ತಾರೆ, ಇದು ರಾಜಕೀಯ ಷಡ್ಯಂತ್ರ, ಪಾಪ ರೇವಣ್ಣವ್ರ ತಪ್ಪೇನೂ ಇಲ್ಲ, ಅವ್ರನ್ನ ರಾಜಕೀಯಕ್ಕೋಸ್ಕರ ಬಲಿಪಶು ಮಾಡಿದ್ರು ಕಾಂಗ್ರೆಸ್ನವರು ಅಂತ. ಹಂಗಾರೆ ಹೆಣ್ಮಗು ಹೇಳಿರೋದು ಸುಳ್ಳು ಹಾಗಾದರೆ? ನಿನ್ನೆ ಭವಾನಿ ರೇವಣ್ಣವರು ಎದುರಿಸಿ ಬೆದರಿಕೆ ಹಾಕಿ ಅವ್ರಿಗೆ ವಿಡಿಯೋ ಮಾಡಿಸಿದಾರಲ್ಲ, ಅದು ಸುಳ್ಳು ಹಾಗಾದರೆ? ನಿನಗೇನಾದರೂ ಒಂಚೂರಾದರೂ ಮಾನ ಮರ್ಯಾದೆ ಇದೆಯೇನ್ರಿ? ವಿಪಕ್ಷ ನಾಯಕ ಅಂದರೆ CMನ ಒಂದು ಪ್ರತಿಬಿಂಬ ಅದು. ಯಾರೂ ಇಲ್ಲದೆ ಇರೋದಕ್ಕೆ ನಿಮ್ಮನ್ನು ಆ ಜಾಗದಲ್ಲಿ ಕುಣಿಸಿದ್ದಾರೆ. ಯಾಕೆಂದರೆ ಯಾವ BJPಯಲ್ಲೂ ಯಾರೂ ಇರಲಿಲ್ಲ ವಿರೋಧ ಪಕ್ಷ ನಾಯಕನಾಗಿ ಆ ಜಾಗನ ಅಲಂಕರಿಸೋಕ್ಕೆ. ಸೊ ಹಾಗಾಗಿ ವಿಧಿ ಇಲ್ದಲೇ ಏನೋ ಒಂದು ಜನಾಂಗ ಇರೋದಕ್ಕೆ DK Shivakumar opposite ಆಗಿರಲಿ ಅನ್ನೋ ಒಂದು ಲೆಕ್ಕಕ್ಕೆ ಹಾಕಿದ್ದಾರೆ. ಬಟ್ DK Shivakumar ಅವರ ರೋಮಕ್ಕೂ ಸಮ ಇಲ್ಲ ನೀವು ಹೇಳಬೇಕು ಅಂದರೆ. ಸೊ ಹೂವಿಂದ ನಾರು ಸ್ವರ್ಗ ಸೇರ್ತು ಅನ್ನೋ ಹಾಗೆ ಯಾರೂ ಇಲ್ದಿದ್ದಕ್ಕೆ ನಿಮ್ಮನ್ನು ಆ ಹುದ್ದೆ ಕುಣಿಸಿದ್ದಾರೆ. ನಾನೊಂದು ಪ್ರಶ್ನೆ ಕೇಳ್ತೀನಿ ಆರ್ ಅಶೋಕ್ ಅವ್ರಿಗೆ. ಇದೇ ಕೆಲಸ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣವರು ನಿಮ್ಮ ಮನೆ ಹೆಣ್ಮಕ್ಳಿಗೆ ಮಾಡಿದರೆ ನೀವು ಇದೇ ರೀತಿ ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತಾ ಇದ್ರಾ? ಕೋರ್ಟ್ಗೆ ಹಾಗಾದರೆ ನೀವು ವಿರುದ್ಧವಾಗಿ ಮಾತಾಡ್ತೀರಾ? 5 ದಿನ ಬಂಧನ ಆಯ್ತಲ್ಲ ಕೋರ್ಟ್ಗೆ, ಬಂಧನ ಏನಕ್ಕಾಯಿತು ಅಂದರೆ ಜಡ್ಜ್ ಸಾಹೇಬರು ನಿಮ್ಮ ಅಷ್ಟು ಬುದ್ಧಿ ಇಲ್ದವರು ಅನ್ನೋ ಲೆಕ್ಕಕ್ಕೆ ತಾವು ಮಾತಾಡ್ತಾ ಇದ್ದೀರಾ. ಅಂದರೆ ನಿಮಗೆ ಕಾನೂನು ಸುವ್ಯವಸ್ಥೆ ಮೇಲೆ ಗೌರವ ಇಲ್ಲ. ಅಷ್ಟು ನಿಮಗೆ ನೈತಿಕತೆ ಇದ್ದರೆ, ಮಾನ ಮರ್ಯಾದೆ ಇದ್ದರೆ ಬರ್ರಿ, ಅವರೆಲ್ಲರಿ ಶ್ರುತಿಯಲ್ಲಿ, ನಿಮ್ಮ ಮಾಳವಿಕಾಯಲ್ಲಿ ಎಲ್ಲಿ ಬಾಯಿ ಮುಚ್ಕೊಂಡವರಲ್ಲ ಇವತ್ತು. ಬೇರೆ ಯಾವುದಾದ್ರೂ ಒಂದು ಕೋಮ್ನವರು ಮಾಡಿದ್ದಿದ್ದರೆ ಇಷ್ಟೊತ್ತಿಗೆ ಉಲ್ಡಾಡ್ಕೊಂಡು, ಎಗರಾಡ್ಕೊಂಡು, ನಿಗದಾಡ್ಕೊಂಡು ನಿಮ್ಮ ಏನೇನೋ ತೀಟೆ ತೀರ್ಸ್ಕೊಂಡ್ಬಿಡ್ತಾಯಿದ್ರಿ ಅಲ್ಲೇ ನೀವು. ಇವತ್ತು ಅಷ್ಟು ಜನಕ್ಕೆ 2900 ಹೆಣ್ಮಕ್ಳಿಗೆ ಅವನಿಂದ ಅನ್ಯಾಯ ಆಗಿದೆ. ಒಬ್ಬ ನನ್ನ ಮಗನೂ ಬಂದು ನಿಮ್ಮವರು ಬೀದಿಗಿಳಿಲಿಲ್ಲ, ಒಬ್ಬ ಹೆಣ್ಮಕ್ಳು ಬಂದು ಬೀದಿಗಿಳಿಲ್ಲ. ಅದೇ ಆ ಹುಡುಗಿ ನೇಹ ಅನ್ನೋದು ಒಂದು ಮೊನ್ನೆ ಮರ್ಡರ್ ಆಯ್ತಲ್ಲ ಧಾರವಾಡದಲ್ಲಿ, ಅವನು ಯಾವನೋ ದರಿದ್ರದವನು ಮಾಡಿದ್ನಲ್ಲ, ಅವನು ಮುಸ್ಲಿಂ. ಸೊ ಅವನ ವಿಚಾರವಾಗಿ ನೀವು ಕಾಂಗ್ರೆಸ್ ಇದಕ್ಕೆ ಹೊಣೆ, ಕಾಂಗ್ರೆಸ್ ಇದಕ್ಕೆ ಹೊಣೆ ಅಂತ ಅಂದ್ರಲ್ಲ, ಇಷ್ಟು ಹಿಂದೂಗಳು ಹೆಣ್ಮಕ್ಳು ಅತ್ಯಾಚಾರ ಮಾಡಿದಾನಲ್ಲ ಇವನು ಯಾರು? ನೀವು BJP ಹೊಣೆನಾ? ಒಂದು ಪ್ರಕಾರ ಅನಿಸುತ್ತೆ ನಮಗೆ, ಇದಕ್ಕೆಲ್ಲ ಮೇನ್ ಸೂತ್ರಧಾರರು ನೀವೇ, ನಾನು ಪ್ರೊಟೆಕ್ಟ್ ಮಾಡ್ತಾ ಇರೋದು. ನನ್ನ ಅನಿಸಿಕೆ ಪ್ರಕಾರ ನಿಮ್ಮ ಕುಮ್ಮಕ್ಕಿಲ್ದಲೇ ಈ ಕುಮಾರಸ್ವಾಮಿನೂ ಎಗರಾಡಲ್ಲ. ಆಮೇಲೆ ಈ ಕೇಸ್ ಆಲ್ರೆಡಿ ತಳ ಹಿಡಿತಾ ಇದೆ. ನೆಕ್ಸ್ಟ್ ನಿಮ್ಮ ಪ್ಲ್ಯಾನ್ ಏನಿದೆ ಅಂದರೆ, ರಿಸಲ್ಟ್ ಬರೋವರೆಗೂ, ನೆಕ್ಸ್ಟ್ ಜೂನ್ 7ನೇ ತಾರೀಕುವರೆಗೂ ಹಿಂಗೆ ತಳ್ಕೊಂಡೋಗಿ ಅವ್ನು ಪ್ರಜ್ವಲ್ ರೇವಣ್ಣ ಬರೋದಿಲ್ಲ. ನೆಕ್ಸ್ಟ್ ಏನಾಗುತ್ತೆ, ನಿಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಇದನ್ನು CBIಗೆ ವಹಿಸ್ಕೊಂತೀರಾ? CBIಗೆ ವಹಿಸ್ಕೊಂಬಿಟ್ಟು ಕ್ಲಿಯರಾಗಿ ಇವನು ನಿರಪರಾಧಿ ಅಂತೇಳಿ ಈಗ ನೀವು ಮೊನ್ನೆ ನೋಡಿದ್ವಲ್ಲ, ಆ ಹೆಣ್ಮಗು ಕರ್ಕೊಂಡು ಹೋದ್ರಿ, ವೀಡಿಯೋ ಮಾಡಿಸಿದ್ರು. ವೀಡಿಯೋ ಮಾಡಿಸಿಲ್ಲ, ನನಗೇನು ಗೊತ್ತಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅನ್ನೋ ಒಂದು ಲೆಕ್ಕಕ್ಕೆ ಆ ಹೆಣ್ಮಗು ಮಾತಾಡ್ತು. ಬಟ್ ಒಂದು ಹೇಳ್ತಾ ಇದ್ದೀನಿ, ಇದು ನಿಮಗೆ ಘನತೆ ಕೊಡೋಲ್ಲ ನೀವು ಮಾಡ್ತಾರೋ ಕೆಲಸ. ಬಟ್ ಏನಂದರೆ ದುಡ್ಡು ಮತ್ತು ನಿಮ್ಮ ಅಧಿಕಾರಕ್ಕೋಸ್ಕರ ಯಾವ ವ್ಯಕ್ತಿ ಏನು ಮಾಡಿದ್ರು ನಿಮಗೆ ಸರಿ ಅನ್ನೋದು ನಿಮಗೆ ಅನ್ನಿಸ್ತಾ ಇದೆ ಇವತ್ತು. ಬಟ್ ತಾತ್ಕಾಲಿಕ ಇವೆಲ್ಲ. ದೇವರನ್ನೊಬ್ಬ ನೋಡ್ತಾ ಇರ್ತಾನೆ, ಆ ದೇವ್ರಿಗೆ ನೀವು ಲೆಕ್ಕ ಕೊಡಲೇಬೇಕಾಗುತ್ತೆ. ನಿಮಗೇನಾದರೂ ನೈತಿಕತೆ, ಮಾನ ಮರ್ಯಾದೆ ಇದ್ದರೆ, ಆರ್ ಅಶೋಕ್ ನಿಮಗೆ ಹೇಳ್ತಾ ಇರೋದು, ದಯಮಾಡಿ ಪ್ರಜ್ವಲ್ ರೇವಣ್ಣನ ಬಗ್ಗೆ ಧ್ವನಿ ಎತ್ತಿ ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ. ನಮಸ್ಕಾರ.